ನಮಸ್ಕಾರ, ಸಂಯುಕ್ತ ಕರ್ನಾಟಕ ನ್ಯೂಸ್ ಅಟ್ 7ಗೆ ಸ್ವಾಗತ. ನಾನು ಪ್ರಕಾಶ್ ಚಳಗೇರಿ. ಬಿಜೆಪಿಯವರು ದಾಖಲಿಸಿದ್ದ ಖಾಸಗಿ ದೂರಿನ ಸಂಬಂಧ ನ್ಯಾಯಾಲಯಕ್ಕೆ ಹಾಜರಾಗಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಳಿಕ ಮಾತನಾಡಿ, ಸಿವಿಲ್ ಸ್ವರೂಪದ ಪ್ರಕರಣ ಇದಾಗಿದೆ. ಕಾನೂನು ರಕ್ಷಕರಾಗಿ, ಪಾಲಕರಾಗಿ ನ್ಯಾಯಾಲಯದ ಸೂಚನೆ ಮೇರೆಗೆ ಇಂದು ನಾನು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದೇನೆ, ಜಾಮೀನು ಪಡೆದಿದ್ದೇನೆ ಎಂದರು. ಇನ್ನು ಕೆಪಿಸಿಸಿ ಅಧ್ಯಕ್ಷರು ಹಾಗೂ ರಾಹುಲ್ ಗಾಂಧಿ ಅವರ ವಿರುದ್ಧವೂ ಖಾಸಗಿ ದೂರು ದಾಖಲಾಗಿತ್ತು. ರಾಹುಲ್ ಗಾಂಧಿಯವರು ನ್ಯಾಯಾಲಯಕ್ಕೆ ಹಾಜರಾಗುತ್ತಾರೆ ಎಂದರು.
ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಇಶ್ಯೂ ಮಾಡಿತ್ತು. ಅದರಲ್ಲಿ ಇಂತಿಂಥ ಪೋಸ್ಟ್ಗಳಿಗೆ ಇಂತಿಂಥ LOC ಕೊಡಬೇಕಾದ್ರೆ, ಅವಾರ್ಡ್ ಮಾಡಬೇಕಾದ್ರೆ ಇಷ್ಟು ದುಡ್ಡು ಕೊಡಬೇಕು, ಕಮಿಷನ್ ಕೊಡಬೇಕು ಅಂತ ಹೇಳಿದ್ದು ನಾವು. ಅದು ಯಾವುದೇ ಡಿಫಮೇಷನ್ ಆಗಲ್ಲ. It does not amount to defamation. ಆದರೂ ಬಿಜೆಪಿಯವರು ಡಿಫಮೇಷನ್ ಆಗಿದೆ ಅಂತ ಹೇಳಿದೆ. ಯಾಕಂತಂದ್ರೆ ಯಾರನ್ನೂ ನಾವು ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ, number one. Number two, on the private complaint made by the BJP ಅವರು, ಇದು ಒಂದು ಪ್ರೈವೇಟ್ ಕಂಪ್ಲೇಂಟ್, ಡಿಫಮೇಷನ್ಗೆ ಡಿಫಮೇಷನ್ ಆಗಲ್ಲ. ಆದರೂ ಕೂಡ ನಾವು ಈ ಲಾ ಅಬೈಡಿಂಗ್ ಸಿಟಿಜನ್ಸ್, ನಾವು ಕೋರ್ಟಿನ ಆದೇಶಕ್ಕೆ ಮರ್ಯಾದೆ ಕೊಡ್ತಕ್ಕಂಥವ್ರು. ನಾವು ಮೊದಲನೇ ಹಿಯರಿಂಗಿಗೆ ಆಗ್ಲಿಲ್ಲ, ಎಕ್ಸೆಂಪ್ಷನ್ ಕೇಳಿದ್ದು, ಕೋರ್ಟ್ ಗ್ರ್ಯಾಂಟ್ ಮಾಡಿತ್ತು. ಈಗ ಮತ್ತೆ ಎಕ್ಸೆಂಪ್ಷನ್ ಕೇಳೋದು ಬೇಡ ಅಂತ ನಾವೇ ಅಪಿಯರ್ ಆಗಿದ್ದು. ಸೊ ನಾವು ಪರ್ಮನೆಂಟ್ ಎಕ್ಸೆಂಪ್ಷನ್ಗೂ ಕೂಡ ಅರ್ಜಿ ಹಾಕ್ತೀವಿ. ಕೋರ್ಟ್ ಏನು ತೀರ್ಮಾನ ಮಾಡ್ತದೆ ನೋಡಬೇಕು. ಸೊ ಅದರಿಂದ ನಾವು ಇದರಲ್ಲಿ ಬೇಲಬಲ್ ಅಫೆನ್ಸ್, ಇದು ಬಹಳ ಸಿಂಪಲ್ ಅಫೆನ್ಸ್. ಸೊ ನಾವು ಅಪಿಯರ್ ಆಗಿದ್ದೀವಿ. ನಾನು ಇವರು ಮೀಟಿಂಗ್ ಇದ್ದದ್ರಿಂದ ನನ್ನ ಮೇಲೆ, DK Shivakumar ಮೇಲೆ ಮತ್ತೆ ರಾಹುಲ್ ಗಾಂಧಿ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ಡಿಫಮೇಷನ್ ಕೇಸ್ ಹಾಕಿದ್ದಾರೆ. ರಾಹುಲ್ ಗಾಂಧಿ ಅವರು ಇವತ್ತು ಎಕ್ಸೆಂಪ್ಷನ್ ತಗೊಂಡಿದ್ದಾರೆ, ಇನ್ನೊಂದು ದಿನ ಅಪಿಯರ್ ಆಗ್ತಾರೆ ಅವರು ಕೂಡ. ಸೊ ನಾವು ಮುಂದೆ ಪರ್ಮನೆಂಟ್ ಎಕ್ಸೆಂಪ್ಷನ್ಗೆ ಅರ್ಜಿ ಹಾಕ್ತೀವಿ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಸಂಬಂಧ ಸಚಿವ ನಾಗೇಂದ್ರರನ್ನ ಬಂಧಿಸಬೇಕು, ಪ್ರಕರಣವನ್ನು ಕೂಡಲೇ ಸಿಬಿಐಗೆ ವಹಿಸಬೇಕು ಎಂದು ಕೇಂದ್ರ ಸಂಸದೀಯ ವ್ಯವಹಾರ ಸಚಿವ ಪ್ರಹ್ಲಾದ್ ಜೋಶಿ ಆಗ್ರಹಿಸಿದ್ದಾರೆ.
ಹುಬ್ಬಳ್ಳಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಇದೊಂದು ಬಹುದೊಡ್ಡ ಭ್ರಷ್ಟಾಚಾರ ಹಗರಣವಾಗಿದ್ದು ಇದರ ತನಿಖೆ ಸಿಬಿಐಗೆ ವಹಿಸಬೇಕು ಎಂದು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ಸಚಿವ ನಾಗೇಂದ್ರರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕು ಮತ್ತು ಇದರಲ್ಲಿ ಸಿಎಂ ಸೇರಿದಂತೆ ಸಂಬಂಧಿಸಿದ ಎಲ್ಲರ ಮೇಲೂ ತನಿಖೆ ಆಗಬೇಕು ಎಂದು ಜೋಶಿ ಆಗ್ರಹಿಸಿದರು.
ನಾಗೇಂದ್ರ ರಾಜೀನಾಮೆ ಕೊಟ್ಟು ಆತನನ್ನು ಬಂಧಿಸಬೇಕು. ಎಲ್ಲವೂ ಎಲ್ಲಿಯಾದರೂ ಸಿಗಲೇಬೇಕು. ಆದರೂ ಸಹಿತ ಬೆದರಿಸುವಂಥದ್ದು ಇದೆಲ್ಲ ಆಗ್ತದೆ. ಹಾಗಾಗಿ ಆತನನ್ನು ಬಂಧಿಸಬೇಕು, ರಾಜೀನಾಮೆ ಪಡಿಬೇಕು ಮತ್ತು ಸಿಬಿಐದಂಥ ಒಂದು ಕೇಂದ್ರೀಯ ತನಿಖಾ ದಳ ಇದನ್ನು ಈ ಹಗರಣದ ತನಿಖೆಯನ್ನು ಮಾಡಬೇಕು.
ವಾಲ್ಮೀಕಿ ನಿಗಮದ ಹಣ ಸೋನಿಯಾ ಮತ್ತು ರಾಹುಲ್ ಗಾಂಧಿ ಅವರಿಗೂ ಹೋಗಿದೆ ಎಂದು ಪ್ರತಿಪಕ್ಷ ನಾಯಕ ಆರ್.ಅಶೋಕ್ ಆರೋಪಿಸಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಪ್ರಕರಣ ವಿಚಾರವಾಗಿ ಪ್ರತಿಕ್ರಿಯಿಸಿ, ನಿಷ್ಠಾವಂತ ಅಧಿಕಾರಿಗಳಿಗೆ ಸಾವಿನ ಭಾಗ್ಯ ಕೊಟ್ಟ ಸರ್ಕಾರ ಇದು. ಅಕ್ರಮ ತಡೆದರೆ ಅವರು ನಿವೃತ್ತರಾಗಬೇಕು ಅಥವಾ ನೇಣಿಗೆ ಶರಣಾಗಬೇಕು. ಇದು ಸಿದ್ದರಾಮಯ್ಯ ಆಡಳಿತದ ಶೈಲಿ. ಈ ಅವ್ಯವಹಾರಕ್ಕೆ ಕಾಂಗ್ರೆಸ್ ದೆಹಲಿ ನಾಯಕರ ತಲೆದಂಡ ಆಗುತ್ತದೆ. ಕಾಂಗ್ರೆಸ್ ಸರ್ಕಾರ ಬೇನಾಮಿ IT ಕಂಪನಿಗಳಿಗೆ ಟಕಾಟಕ್ ಅಂತ ಬೇನಾಮಿ ಹಣ ವರ್ಗಾವಣೆ ಮಾಡಿದೆ ಎಂದು ಟೀಕಿಸಿದರು.
ಸರ್ಕಾರದ ಹಣ ಯಾವ ಖಾತೆಗೆ ಬೇಕಾದರೂ ಎಲ್ಲಿಗೆ ಬೇಕಾದರೂ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಏನಾನ ಆದೇಶ ಕೊಟ್ಟಿದ್ದಾರೆ, ಮೌಖಿಕ ಆದೇಶ. ನೀವು ಇಷ್ಟು ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರ ಅಡಿಯಲ್ಲಿ ನಡೆದಿರುವಂಥದ್ದು. ಅದರಿಂದ ಇದು ನನಗನ್ಸ್ತತೆ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿವರೆಗೂ ಈ ಹಣದ ಹೋಗಿದೆ ಅಂತ ನೇರ ನಾವು ಆಪಾದನೆಯನ್ನ ಮಾಡ್ತಾ ಇದ್ದೀವಿ.
ವಾಲ್ಮೀಕಿ ನಿಗಮ ಪ್ರಕರಣದಲ್ಲಿ ಯಾರನ್ನೂ ರಕ್ಷಿಸುವ ಪ್ರಶ್ನೆಯೇ ಇಲ್ಲ. ತನಿಖೆಯಲ್ಲಿ ತಪ್ಪಿತಸ್ಥರು ಎಂದು ಗೊತ್ತಾದರೆ ಎಲ್ಲರ ವಿರುದ್ಧವೂ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಸಿಎಂ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದರು. ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಈ ಪ್ರತಿಕ್ರಿಯೆ ನೀಡಿರುವ ಅವರು, ವಾಲ್ಮೀಕಿ ನಿಗಮದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ರಚಿಸಲಾಗಿದ್ದು ತನಿಖೆ ಚುರುಕಾಗಿ ನಡೆಯುತ್ತಿದೆ. ತಪ್ಪಿತಸ್ಥರನ್ನ ರಕ್ಷಿಸುವ ಪ್ರಶ್ನೆಯೇ ಇಲ್ಲ ಎಂದರು.
ನಾವು ಯಾರಿಗೂ ರಕ್ಷಣೆ ಮಾಡಕ್ಕೆ ಹೋಗಲ್ಲ, ಕಾನೂನು ರೀತಿಯ ಕ್ರಮ ತಗೊಳ್ತೀವಿ. ಅವರು ಯಾರೇ ಆಗಿರಲಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಲೋಕಸಭಾ ಚುನಾವಣೆಯ ಕೊನೆಯ ಹಂತದ ಮತದಾನ ಮುಕ್ತಾಯವಾಗುತ್ತಿರುವ ದಿನ ಇಂಡಿಯಾ ಮೈತ್ರಿಕೂಟದ ನಾಯಕರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ ಶನಿವಾರ ಮಹತ್ವದ ಸಭೆ ನಡೆಸಿ ಮಾತುಕತೆ ನಡೆಸಿದ್ದಾರೆ. ಖರ್ಗೆ ಅವರ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಇಂಡಿಯಾ ಮೈತ್ರಿಕೂಟ ಕನಿಷ್ಠ 295 ಸ್ಥಾನಗಳನ್ನು ಗೆಲ್ಲುತ್ತದೆ ಎಂದು ಹೇಳಿದ್ದಾರೆ.
आज हमारी बैठक हुई, कम से कम 2.5 घंटे तक हमने बहुत से विषय पे चर्चा की है।
ಮಣಿಪುರದಲ್ಲಿ ಪ್ರವಾಹ ಬಂದಿದೆ. ನಮ್ಮ ಪ್ರಧಾನಿ ಕನ್ಯಾಕುಮಾರಿಯಲ್ಲಿ ಧ್ಯಾನಕ್ಕೆ ಕುಳಿತಿದ್ದಾರೆ. ಮಣಿಪುರ ಹೊತ್ತಿ ಉರಿಯುತ್ತಿದ್ದಾಗ ಹೋಗಲಿಲ್ಲ. ಪ್ರವಾಹ ಬಂದಿದೆ, ಈಗಲಾದರೂ ಹೋಗಬೇಕು ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಆಗ್ರಹಿಸಿದರು. ಕಲಬುರಗಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವರು, ಅವರ ಖಾಸಗಿ ವಿಚಾರಗಳು ಹೇಗೆ ಪ್ರಚಾರ ಆಗುತ್ತೆ? ಧ್ಯಾನಕ್ಕೆ ಕುಳಿತರೂ 7-8 ಕ್ಯಾಮೆರಾ ಬೇಕು. ಅವರ ತಾಯಿ ಭೇಟಿ ಮಾಡೋದಕ್ಕೂ ಕ್ಯಾಮೆರಾಗಳು ಹಿಂದೆ ಮುಂದೆ ಇರಬೇಕು. ಇದೆಲ್ಲ ನೋಡಿದಾಗ ಮೋದಿ ಪ್ರಧಾನಮಂತ್ರಿ ಅಲ್ಲ, ಪ್ರಚಾರ ಮಂತ್ರಿ ಎನಿಸುತ್ತದೆ. ಏಕೆಂದರೆ ಅವರು ಎಲ್ಲಿಯೇ ಹೋದರೂ ಕ್ಯಾಮೆರಾ ಜೊತೆಗಿಟ್ಟುಕೊಂಡೇ ಹೋಗ್ತಾರೆ. ಧ್ಯಾನಕ್ಕೆ ಕುಳಿತಾಗಲೂ ಕನಿಷ್ಠ ಅಂದ್ರೂ 10-15 ಕ್ಯಾಮೆರಾಗಳಿವೆ. ದಿನಕ್ಕೆ 3 ಬಾರಿ ಬಟ್ಟೆ ಬದಲಾಯಿಸ್ತಾರೆ, 2 ಚೇರ್ ಚೇಂಜ್ ಮಾಡ್ತಾರೆ. ಖಾಸಗಿ ವಿಚಾರಗಳಲ್ಲೂ ಕ್ಯಾಮೆರಾ ಇಟ್ಟುಕೊಂಡು ಹೋಗುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು.
ನಾನು ಅವತ್ತಿಂದ ಹೇಳ್ತಾ, ಪ್ರಧಾನಮಂತ್ರಿ ಅಲ್ಲ ಇವರು, ಪ್ರಚಾರ ಮಂತ್ರಿ. ಪ್ರಚಾರ ತಗೊಳೋದ್ರಲ್ಲಿ ನಂಬರ್ 1. ಧ್ಯಾನ ಬೇರೆ ಕುಂತಿದ್ದಾರೆ. ಮಣಿಪುರ್ನಲ್ಲಿ ಫ್ಲಡ್ಸ್ ಆಗ್ತಾ ಇದೆ, ಈಗನ ಹೋಗ್ಬೋದಲ್ಲ, ಅವಾಗ ಸುಟ್ಟು ಬೂದಿ ಆಗ್ಬೇಕಾದ್ರೂ ಹೋಗಿಲ್ಲ. ಈಗ ಪ್ರವಾಹ ಬಂದಾಗ ಕೂಡ ಈಗ ಧ್ಯಾನ ಕುಂತಿದ್ದಾರೆ. ಈಗ ನನಗೆ ಅರ್ಥನೇ ಆಗಲ್ಲ ಅಪ್ಪ. ಎಲ್ಲ ಮೋದಿಯವರ ಖಾಸಗಿ ಏನು ವಿಚಾರಗಳಿರ್ತವೆ, ಅದು ಪಬ್ಲಿಕ್ ಡಿಬೇಟಿಗೆ ಹೆಂಗೆ ಬರುತ್ತೆ ಅಂತ. ಅವ್ರ ತಾಯಿಗೆ ನೋಡ್ಕೊಂಡು ಹೋದ್ರು ಕ್ಯಾಮ್ರಾಮ್ಯಾನ್ ಹೋಗ್ತಾನೆ. 4 ಸರಿ ಆ ಪೀಠ ಚೇಂಜ್, ಅದು ಇದು ಕುರ್ಚಿ ಚೇಂಜ್ ಆಗ ಯಾವ್ದ್ರ ಮೇಲೆ ಕೂಡ್ತಾರೆ. ಒಂದ್ಸರಿ ಮ್ಯಾಟ್ ಅದ, ಒಂದ್ಸರಿ ಕುರ್ಚಿ ಅದ, 3 ಸರಿ ಬಟ್ಟೆ ಬದಲಾಯಿಸಿದ್ದಾರೆ, 10-10 ಕ್ಯಾಮ್ರಾ ಆ್ಯಂಗಲ್ಗಳು ಅದ. ಇದೆಲ್ಲ ನೀವು ನಿಮ್ಗೆ ಗೊತ್ತಾಗ್ತದೆ ನೋಡ್ರಿ ನಮ್ಗಿಂತ ಚೆನ್ನಾಗಿ. ನಮ್ಮಂಥವ್ರಿಗೆ ಕಾಣ್ತದಲ್ಲ, ಮಿನಿಮಮ್ 9 ಆ್ಯಂಗಲ್ 10 ಆ್ಯಂಗಲ್ ಇದೆ ಅಂದರೆ ಒಂದು ಅಟ್ಲೀಸ್ಟ್ ಒಂದು 12 ಕ್ಯಾಮ್ರಾ ಇರ್ಬೇಕಂತ. ಹೆಂಗೆ ಗೊತ್ತಾಗ್ತದೆ ರೀ? ಇವ್ರದ್ದೆಲ್ಲ ಖಾಸಗಿ ಇದು. ಒಬ್ಬ ತಾಯಿಗೂ ಭೇಟಿ ಆಗ್ಬೇಕಾದ್ರೂ ಕ್ಯಾಮ್ರಾಮನ್ ಕರ್ಕೊಂಡು ಹೋಗ್ತಾರಂದ್ರೆ ನಾವು ಏನು ಹೇಳ್ಬೇಕಪ್ಪ ಇವರಿಗೆ? ನಿಮ್ಮ ಭಕ್ತಿ ಏನಿದೆ ಅದು ನಿಮ್ಮ ಪರ್ಸ್ನಲ್ ವಿಚಾರ, ನಿಮ್ಮ ಆಚರಣೆ ಏನಿದೆ ನಿಮ್ಮ ಪರ್ಸ್ನಲ್ ವಿಚಾರ. ನೀವು ಅದಕ್ಕೆ ಎಲ್ಲದಕ್ಕೂ ನೀವು ಈ ಕ್ಯಾಮ್ರಾ ಇರಲಾರ್ದೆ ಅವ್ರ ಜೀವನನೇ ನಡೆಯೋದಿಲ್ಲ ಅಂದಂಗೆ ಆಗ್ಬಿಟ್ಟಿದೆ ಅದು. ಫೋಟೋ ಶೂಟೇ ಅವ್ರದ್ದು, ಇಲ್ಲಿವರೆಗೂ ಫೋಟೋ ಶೂಟೇ ಇವರೇ. ನಾನು ಅವತ್ತಿಂದ ಹೇಳ್ತಾ, ಪ್ರಧಾನಮಂತ್ರಿ ಅಲ್ಲ ಇವರು, ಪ್ರಚಾರ ಮಂತ್ರಿ. ಪ್ರಚಾರ ತಗೊಳೋದ್ರಲ್ಲಿ ನಂಬರ್ 1.
ಭಾರತೀಯ wicket keeper batsman Dinesh Karthik ಇಂದು ಅಧಿಕೃತವಾಗಿ ಎಲ್ಲ ಮಾದರಿಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದಾರೆ. ಈ ಕುರಿತಂತೆ ಸಾಮಾಜಿಕ ಜಾಲತಾಣದಲ್ಲಿ ಭಾವನಾತ್ಮಕ ಪೋಸ್ಟ್ ಮಾಡಿರುವ ಅವರು ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ, ಓದ್ತಿರಲ್ವಾ?